Power bank ಅನ್ನ ಇಂದು ನಾವು ಹಲವು ಸಂದರ್ಭದಲ್ಲಿ ಬಳಸ್ತೇವೆ. ಪ್ರಯಾಣ ಮಾಡುವಾಗ, ಪ್ರವಾಸ ಹೋದಾಗ, ಮನೆಯಲ್ಲಿ ವಿದ್ಯುತ್ ಸಮಸ್ಯೆ ಇದ್ದಾಗ, ಚಾರ್ಜರ್ ಕೈಕೊಟ್ಟಾಗ, ಹೀಗೆ ಬಹಳಷ್ಟು ಸಂದರ್ಭದಲ್ಲಿ ಪವರ್ ಬ್ಯಾಂಕ್ ಉಪಯೋಗಕ್ಕೆ ಬರುತ್ತೆ. ಆದ್ರೆ ಪವರ್ ಬ್ಯಾಂಕ್ ಅನ್ನ ಅತಿಯಾಗಿ ಬಳಸುವುದು ಕೂಡ ಕೆಲವೊಮ್ಮೆ ತಪ್ಪಾಗುತ್ತೆ. ಜೊತೆಗೆ ಪವರ್ ಬ್ಯಾಂಕ್ ಕೆಟ್ಟು ಹೋಗಿದ್ರೆ, ಸರಿಯಾಗಿಲ್ಲವಾದ್ರೆ ಮತ್ತು ಸೂಕ್ಷ್ಮ ರೀತಿಯಲ್ಲಿ ಚಾರ್ಜಿಂಗ್ ಮಾಡ್ತಿಲ್ಲ ಎಂದಾದ್ರೆ ಎಚ್ಚರಿಕೆ ವಹಿಸುವುದು ಅಗತ್ಯ. ಪವರ್ ಬ್ಯಾಂಕ್ ಬಗ್ಗೆ ನಾವು ತಿಳಿಯಬೇಕಾದ ಕೆಲವೊಂದು ಸಂಗತಿಗಳ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಪವರ್ ಬ್ಯಾಂಕ್ ಇಂದು ನಮ್ಮ ಜೀವನವನ್ನ ಹೆಚ್ಚು ಸುಲಭಗೊಳಿಸಿದೆ. ಇದು ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ ಮತ್ತು ಇತರ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳನ್ನ ಚಾರ್ಜ್ ಮಾಡಲು ಸಹಾಯ ಮಾಡುತ್ತೆ. ಆದ್ರೆ ಹಾಳಾದ ಪವರ್ ಬ್ಯಾಂಕ್ ನಿಮಗೆ ಅಪಾಯವಾಗಬಹುದು ಎಂದು ನಿಮಗೆ ತಿಳಿದಿದೆಯೇ? ಪವರ್ ಬ್ಯಾಂಕ್ನಲ್ಲಿ ಕೂಡ ಸಮಸ್ಯೆಗಳು ಕಾಣಿಸಿಕೊಳ್ತವೆ. ಇದನ್ನ ಸ್ವತಃ ಪವರ್ ಬ್ಯಾಂಕ್ ನಿಮಗೆ ತೋರಿಸುತ್ತೆ. ನೀವು ಈ ಸಿಗ್ನಲ್ ಅನ್ನ ಗುರುತಿಸಬೇಕಷ್ಟೇ. ಪವರ್ ಬ್ಯಾಂಕ್ನಲ್ಲಿ ಕೆಲವು ಲಕ್ಷಣಗಳು ಗೋಚರಿಸುತ್ತವೆ. ಹಾಗೆ ಕಂಡು ಬಂದ್ರೆ ಅದರಲ್ಲಿ ದೋಷವಿದೆ ಎಂದೇ ಅರ್ಥ. ಹಾಳಾದ ಪವರ್ ಬ್ಯಾಂಕ್ ಅನ್ನ ಬಳಸುವುದು ತುಂಬಾ ಅಪಾಯಕಾರಿ. ಇದನ್ನ ಬಳಸುವಾಗ ಎಚ್ಚರಿಕೆಯಿಂದ ಇರಬೇಕು, ಏಕೆಂದ್ರೆ ಇದು ಎಲೆಕ್ಟ್ರಾನಿಕ್ ಸಾಧನವಾಗಿದೆ. ಇದು ಬ್ಯಾಟರಿಯನ್ನ ಹೊಂದಿದ್ದು ದೋಷಪೂರಿತವಾಗಿದ್ರೆ ಸ್ಫೋಟಕ್ಕೆ ಕಾರಣವಾಗಬಹುದು. ನಿಮ್ಮ ಪವರ್ ಬ್ಯಾಂಕ್ನಲ್ಲಿ ಈ ಲಕ್ಷಣಗಳು ಕಂಡು ಬಂದ್ರೆ ಅದನ್ನ ಬಳಸಬೇಡಿ ಮತ್ತು ಹೊಸ ಪವರ್ ಬ್ಯಾಂಕ್ ಅನ್ನ ಖರೀದಿಸಿ. ನಿಮ್ಮ ಪವರ್ ಬ್ಯಾಂಕ್ ಊದಿಕೊಂಡಂತೆ ಕಂಡು ಬಂದ್ರೆ ತಕ್ಷಣವೇ ಬಳಸುವುದನ್ನ ನಿಲ್ಲಿಸಿ ಮತ್ತು ಅದನ್ನ ಮನೆಯಿಂದ ಹೊರಗಿಡಿ. ಇದು ಅಪಾಯದ ಸೂಚನೆಯಾಗಿದೆ. ಊದಿಕೊಂಡ ನಂತರ ಇದರಲ್ಲಿ ಬೆಂಕಿ ಕಾಣಿಸಬಹುದು ಅಥವಾ ಸ್ಫೋಟಕ್ಕೆ ಕಾರಣವಾಗಬಹುದು. ಪವರ್ ಬ್ಯಾಂಕ್ ಬಳಸುವಾಗ ಅಥವಾ ಚಾರ್ಜ್ ಮಾಡುವಾಗ ಹೆಚ್ಚು ಬಿಸಿಯಾಗ್ತಾಗಿದ್ರೆ ಅದರ ಬಳಕೆಯನ್ನ ನಿಲ್ಲಿಸಬೇಕು. ಇದು ಸಹ ಅಪಾಯವಾಗಿದೆ. ಇದು ನಿಮಗೆ ಹಾನಿಯನ್ನ ಉಂಟು ಮಾಡಬಹುದು. ಪವರ್ ಬ್ಯಾಂಕ್ನಿಂದ ಪ್ಲಾಸ್ಟಿಕ್ ಉರಿಯುವ ಅಥವಾ ಕರಗಿದಂತಹ ವಾಸನೆ ಬಂದ್ರೆ ಅದು ಹಾಳಾಗಿದೆ ಎಂದೇ ಅರ್ಥ. ಅಂತಹ ಪರಿಸ್ಥಿತಿಯಲ್ಲಿ ಪವರ್ ಬ್ಯಾಂಕ್ ಅನ್ನ ಬಳಸಬಾರ್ದು. ಪವರ್ ಬ್ಯಾಂಕ್ ಸೋರ್ತಿದ್ರೆ ಅಥವಾ ಏನಾದ್ರೂ ಸೋರಿಕೆ ಆಗ್ತಾ ಇದ್ರೆ ಅದನ್ನ ಬಳಸಬೇಡಿ. ಅಂತಹ ಪರಿಸ್ಥಿತಿಯಲ್ಲಿ ಕರೆಂಟ್ ಶಾಕ್ ಸಂಭವಿಸಬಹುದು. ಇಲ್ಲವೇ ಪವರ್ ಬ್ಯಾಂಕ್ ಒಳಗಡೆ ಯಾವುದಾದ್ರೂ ವೈರ್ ಇಲ್ಲವೇ ಸರ್ಕ್ಯೂಟ್ ಸಮಸ್ಯೆ ಆಗಿರ್ಬೋದು ಅಥವಾ ಸುಟ್ಟು ಹೋಗಿರ್ಲೂಬಹುದು. ಪವರ್ ಬ್ಯಾಂಕ್ ಮೊದಲಿಗಿಂತ ಕಡಿಮೆ ಚಾರ್ಜ್ ಮಾಡ್ತಾ ಇದ್ರೆ ಪವರ್ ಬ್ಯಾಕಪ್ ಕಾರ್ಯಕ್ಷಮತೆ ಉತ್ತಮವಾಗಿಲ್ಲ ಎಂದರ್ಥ. ಹಾಳಾದ ಪೋರ್ಟ್ ಅಥವಾ ಕೇಬಲ್ ಇತ್ಯಾದಿಗಳಿಂದ ಚಾರ್ಜಿಂಗ್ ಸಮಸ್ಯೆಗಳು ಉಂಟಾಗಬಹುದು. ಹೀಗಾದಲ್ಲಿ ಅದನ್ನ ಬಳಸಬೇಡಿ. ಹೀಗೆ ಸರಿಯಿಲ್ಲದ ಮತ್ತು ಸಮಸ್ಯೆ ಹೊಂದಿರುವ ಪವರ್ ಬ್ಯಾಂಕ್ ಬಳಕೆ ಮಾಡಿದ್ರೆ ಅದು ಸ್ಫೋಟಗೊಳ್ಳುವ ಸಮಸ್ಯೆಯೂ ಇರುತ್ತೆ. ಅದಕ್ಕಾಗಿ ಎಚ್ಚರಿಕೆ ವಹಿಸುವುದು ಸೂಕ್ತ.